Sir, welcome to Vision 24 ಚಾನಲ್ಗೆ.
Thank you.
ನಮ್ಮ ಈ ಒಂದು ಚಾನಲ್ನ ಉದ್ದೇಶ ಏನಪ್ಪ ಅಂದರೆ ಹಳ್ಳಿಕಾರನ್ನ ಉಳಿಸಿ ಮತ್ತು ಹಳ್ಳಿಕಾರನ್ನ ಬೆಳೆಸಿ ಅಂತೇಳಿ.
Welcome sir.
ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ ಹಳ್ಳಿಕಾರನ ಸಂತತಿ ಕೆಲವು ಕಡಿಮೆ ಆಗಿದ್ದಂಥ ಸಂದರ್ಭದಲ್ಲಿ ಇತ್ತೀಚಿನ ಯುವಕರುಗಳಲ್ಲಿ ಇದೊಂದು ಸ್ವಲ್ಪ ಕ್ರೇಜ್ ಜಾಸ್ತಿ ಆಗಿ, ಅಂದರೆ ಈಗ ನಾವು ಎಷ್ಟೋ ರೇಸ್ಗಳಲ್ಲಿ ನೋಡ್ತಾ ಇದ್ದೀವಿ, ತುಂಬ ಹಳೆ ವ್ಯಕ್ತಿಗಳಿಗಿಂತ ಯುವಕರೇ ಜಾಸ್ತಿ ಈ ಒಂದು ರೇಸ್ಗಳಲ್ಲಿ ಭಾಗವಹಿಸ್ತಾರೆ ಮತ್ತು ಅಷ್ಟೇ ಸ್ಪಿರಿಟಿಂದನೂ ಕೂಡ ಈ ಹಳ್ಳಿಕಾರ ಬಗ್ಗೆ ಅಷ್ಟೊಂದು ಗಮನ ಹರಿಸ್ತಿದ್ದಾರೆ.
ಹೌದು
ಈಗ ನಾವು ಬೆಂಗಳೂರಿಂದ ಇವತ್ತು ಬಂದಿದ್ದೀವಿ ಸರ್ ಇಲ್ಲಿವರೆಗೂ.
ಹೌದು,
ನಮಗೆ ಯಾಕೆಂದರೆ ನಮ್ಮ ಚಾನಲಲ್ಲಿ ಸುಮಾರು ಕಮೆಂಟ್ಸ್ಗಳ ಬಂದಿತ್ತು, bengaluru kara mini bengaluru kara ನಾವು ಇಂಟ್ರೋ ಮಾಡಿ ಸರ್, ಅದ್ರ ಬಗ್ಗೆ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ ಅಂತೇಳಿ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ ಸರ್. ನೀವು ಫಸ್ಟು ನಿಮಗೆ ಧನ್ಯವಾದ ಹೇಳ್ತೀವಿ sir
thank you
Thank you sir.
ಅದಕ್ಕೆ.
thank you.
ಮತ್ತು ಈಗ ಒಂದು ನಿಮ್ಮ ಒಂದು ಗ್ರೂಪ್ನ ನೋಡ್ತಿದ್ರೆ ನಮಗೂ ಸಹ ತುಂಬ ಸಂತೋಷ ಆಗ್ತಿದೆ ಸರ್. ಯಾಕಂದರೆ ಯೂನಿಟಿ ಇತ್ತು ಅಂದರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು.
ಹೌದು,
ಹೌದು.
ಅದಕ್ಕೆ ಸರ್ ಈಗ ನಿಮ್ಮ ರಾಸಿನ ಹೆಸರು ಮತ್ತು ನಿಮ್ಮ ಹೆಸರು ಮತ್ತು ಅದರ ಹಿನ್ನೆಲೆ ಮತ್ತು ಅದರ ವಸ್ತುಸ್ಥಿತಿ ಏನಿದೆ
ನಮ್ಮದು ಲೋಕೇಶ್ ಅಂತೇಳಿ ನಮ್ಮದು ಹೆಸರು. ನಮ್ಮದು ಗೌನಹಳ್ಳಿ ಹತ್ರ, ಚಿಕ್ಕಮಗಳೂರು ಹತ್ರ ಗೌನಹಳ್ಳಿ ಅಂತೇಳಿ. ಅದು ತಂದಿದ್ದು ಬೆಂಗಳೂರಿಂದ ಕುಣಿಗಲ್ ಅಂತೇಳಿ ಊರು, ನಮ್ಮ ಬಾವರ ಮನೆ ಊರು, ಊರ ಹತ್ರ ತಂದಿದ್ದು. ಒಂದು ನಮ್ಮ ಕುಣಿಗಲ್ ಅಂತೇಳಿ ನಮ್ಮ ಬಾವರ ಹತ್ರ ತಂದಿದ್ದಿತ್ತು. ಸಣ್ಣ ಕರಿನಲ್ಲೇ ತಂದಿದ್ದು, ಎರಡಲ್ಲಿಂದ ನಾಲ್ಕಲ್ಲಿ ಎಲ್ಲ ಆಗಿತ್ತು. ಲಾಕ್ಡೌನ್ ಟೈಮಲ್ಲಿ ನಾವು ಹೋಗಿ ಹಿಡ್ಕೊಂಬಂದಿದ್ದು. ಈಗ ಒಟ್ಟು ಇಷ್ಟು ದಿನ ಸಾಕಿದ್ದೀವಿ. ಈಗ ಚೆನ್ನಾಗಿ ಹೊಡಿತದೆ, ಪ್ರೈಸ್ ಮಾಡ್ತದೆ, ಎಲ್ಲರ ಕಡೆ ಚೆನ್ನಾಗಿ ಹೊಂದ್ಕೊಂಡಿದೆ, ಯಾರಿಗೂ ಏನೂ ಮಾಡಲ್ಲ.
ಸರ್? ಈಗ ನಾವು ಬೆಳಗ್ಗೆ ನೋಡಿದ್ರೆ ಇದರ ದಿನಚರಿ ಯಾವ ರೀತಿ ಇರುತ್ತೆ ಅಂತೇಳಿ ನೀವು ಬೆಳಗ್ಗೆ ನಮಗೆ ಹೇಳಿ ತೋರಿಸಿದ್ರಿ.
ಹಾಂ,
ಆಯ್ತು.
ಕೊಟ್ಟೋಗ್ತೀನಿ ಹೊಳಿತೀವ ನಾನೇ ಸುಮ್ಮನೆ ಅಂದ್ಬಿಡ್ತೀನಿ, ಮೈಕ್ರೋ ಯಾವಾಗಲೂ.
ಕರಿನೆಲ್ಲ ನಿಮ್ಮ ಹತ್ರನೇ ಇದೆಯಾ?
ಹಾಂ, ಕರಿಮನೆ ಹತ್ರ ತಂದಿದ್ದು ನಮ್ಮ ಬಾವರೂರಲ್ಲಿ, ಬೆಂಗಳೂರಲ್ಲಿ, ಬೆಂಗಳೂರ ಹತ್ರ ಕುಣಿಗಲ್ ಹತ್ರ.
ತಂದಿದ್ದು ಇದು?
ಸರ್, ಪ್ರಾರಂಭದಲ್ಲಿ ಮೊದಲನೇ ದಿನ ತಂದಂಥ ಸಂದರ್ಭದಲ್ಲಿ ಮನೆಯಲ್ಲಿ ವಾತಾವರಣದಲ್ಲಿ ಯಾವ ರೀತಿ ಹೊಂದ್ಕೊಂಡ್ರೆ
ಮಾತಾಡೋದಾಗೆ ಅಂದರೆ ಅವಾಗ ಅದಕ್ಕೇನು ಗೊತ್ತಿರಲಿಲ್ಲ. ಒಟ್ಟು ಏನಂದರೆ ಅದಕ್ಕೆ ಹುಷಾರಿರಲಿಲ್ಲ ನೆಟ್ಟಿಗೆ. ಒಟ್ಟಿಗೆ ಆರೋಗ್ಯ ಚೆನ್ನಾಗಿತ್ತು. ಆಮೇಲೆ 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 ಕೆಲ್ಸಕ್ಕೆ ಬರ್ತಿರಲಿಲ್ಲ. ಕೆಲಸ ಕಲ್ಸ್ಕೊಂಡು ಎಲ್ಲ ಕಲ್ಸ್ಕೊಂಡು ಗಾಡಿ ಗೀಡಿ ಎಲ್ಲ ಕಲ್ಸ್ಕೊಂಡು ಹಿಂಗೆ ಕರಿನ ರೇಸಲ್ಲಿ ಆಡ್ದು ಚೆನ್ನಾಗಿ. ಅವತ್ತೊಂದು ಇಲ್ಲೇ ಮಾಮತ್ಪುರ ಅಂತೇಳಿದೆ, ಆ ಊರಿಗೆ ತುಂಬಿದ್ದು. ಫಸ್ಟ್ ಟೈಮ್ ಆ ಊರಿಗೆ ತುಂಬಿದ್ದು. ಆ ಊರಾಗ ಆಡಿದಾಗ ಆ ಪ್ರೇದೊಳಗೆ ಬರ್ಬೇಕಾದ್ರೆ ಒಂದು ಕ್ಷಣಿಕ ಸೋತು. ಆವಾಗ ಒಂದು ದಿವಸ ಇದು ಅಚೀವ್ಮೆಂಟ್ ಮಾಡ್ಬೋದು ನೋಡೋಣ ಅಂತೇಳಿ ಸಾಕಿದ್ದು. ಅದಾದಮೇಲೆ ಅರ್ಕಲಗುಡಿ ತುಂಬಿದ್ದು. ನಮ್ಮ ಒಂದು ಜೋಡಿ ಇದೆ, ಇರು ಜೋಡಿದು ಅರ್ಕಲಗುಡಿಗೆ ತುಂಬಿದ್ದು. ಅಲ್ಲಿ ಚೆನ್ನಾಗಿ ಹೋದು. ಅಲ್ಲೂ ಚೆನ್ನಾಗಿ ಹೋದಾಗ ಹೌದು ಮಾಡ್ತೇವೆ ಅಂತೇಳಿ ಆಮೇಲೆ ಕೆಲ್ಸಕ್ಕೆ ಹಾಕೊಂಡು ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದು 2 ವರ್ಷ ಬ್ರೇಕ್ ಕೊಟ್ಟೆ ನಾನು. ಆವಾಗ ಚೆನ್ನಾಗಿ ಬೆಳವಣಿಗೆನೂ ಬಂತು, ಚೆನ್ನಾಗೋಯ್ತು. ನಮ್ಮದು ಒಂದು ಗೂಳಿ ಇತ್ತು, ಗೂಳಿಗೆ ಎತ್ತು ಯಾರೂ ಕೊಡ್ತಿರ್ಲಿಲ್ಲ. ಆವಾಗ ಏನು ಮಾಡಿದೆ, ಮಾಮತ್ಪುರದ ಒಬ್ಬ ಉಬೇದ ಅಂತೇಳಿ ಒಬ್ಬರಿದ್ದಾರೆ, ಅವರು ಬೆಂಗಳೂರು ರೈಸು ನಡೀತಾ ಇತ್ತು, ಹುರ್ತೂರು ಸಂತೋಷ ಹೇಳ್ಸಿರು. ಆವಾಗ ಆ ಗೂಳಿನ ಹಾಕಿದ್ದು, ಉಬೇದದು ಪಠಾನ್ ಗೂಳಿ ಅಂತೇಳಿ. ಉಬೇದಾರದು ನಮ್ಮದು ಹಾಕಿದಾಗ ಅಲ್ಲಿ ಚೆನ್ನಾಗಿ ಹೋಗಿದ್ದು. ಚೆನ್ನಾಗಿ ಹೋದಾಗ ನಮ್ಮದೊಂದು ಗೂಳಿಗೆ ಎತ್ತನ್ನ ಮತ್ತೆ ಯಾರೂ ಕೊಡಲಿಲ್ಲ. ಆವಾಗ ಏನು ಮಾಡಿದೆ, ಇದನ್ನೇ ನೋಡೋಣ ಅಂಥೇಳಿ ಇಡೀ ಹರಿಯದಳ್ಳಿ ರೈಸ್ ನಡೀತಾ ಇತ್ತು, ಅದಕ್ಕೆ ನಾವು ನಿಲ್ಲಿಸ್ತು. ಇಳಿಸಿದಾಗ ಅಲ್ಲಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ವು ಎರಡೆತ್ತು. ಆವಾಗ ಹೊಡಿತವೆ ಆಯಿತು ನೋಡೋಣ ಇವನ್ನೇ ಹಾಕೋಣ ಅಂತೇಳಿ ಹಾಕಿದ್ದು. ಅವತ್ತಾದಮೇಲೆ ಹಳೆಬೀಡು ಹತ್ರ ಒಂದು ರೈಸ್ ಆಗುತ್ತೆ, ಹಳೆಬೀಡು ಹತ್ರ ರೈಸ್ ಹಾಕಿದ್ದು. ಅಲ್ಲಿಗೆ ಹೋದಾಗ ಅವತ್ತು ಮೂರನೇ ಪ್ರೈಸನ್ನು ಹೊಡೆದು. ಮೂರನೇ ಪ್ರೈಸ್ ಹೊಡೆದಾಗ ಓ ನಮ್ಮವೇ ತಾಕ್ತವೆ, ಇವನು ಎಲ್ಲೂ ಹಾಕೋದು ಬೇಡ, ಇವನೇ ಹಾಕೋ ಹೊಡಿಯೋಣ ಅಂತೇಳಿ ಸುಮಾರು ಕಡೆ ಹಾಕಿದ್ದು, ಅಚೀವ್ಮೆಂಟ್ ಮಾಡಿದ್ದು.
ಸರ್? ಈಗ bengaluru kara ಅಂತ, mini bengaluru kara ಅಂತ ಹೆಸರಿಡೋದಕ್ಕೆ ಮೂಲ ಕಾರಣ ಏನು?
ಮೂಲ ಕಾರಣ ಅಂದರೆ ಹಿಂಗೆ ಇದಕ್ಕೆ ನಮ್ಮ ಮಾಮತ್ಪುರಕ್ಕೆ ಎತ್ತಾಕಿದಾಗ ಈ ಕೋಡನ್ನು ನೋಡಿರು ಹುಡುಗರುಗಳು. ಅವಾಗ ನೋಡಿ ನಾವು ಇದಕ್ಕೆ ಸೋಲ್ಜರ್ ಸೈನಿಕ ಅಂತ ಹೆಸರಿಟ್ಟಿದ್ದು ಇದ್ರ ಜೋಡಿದಕ್ಕೂ ಇದಕ್ಕೂ. ಇದ್ರ ಕೋಡ್ ನೋಡ್ಬಿಟ್ಟು ಅವಾಗ ಬಂದು ಹುಡುಗರು ಹೇಳಿರು, ಏ ಇದಕ್ಕೆ mini bengaluru kara ಅಂತೇಳಿ ಹೆಸರಿಡು, ಏ bengaluru kara ಹೆಸರು ಮಾಡ್ದಂಗೆ ಅಚೀವ್ಮೆಂಟ್ ಮಾಡುತ್ತೆ ಅಂತೇಳಿ ಹಂಗೆ ಮೈಸೂರು ಸುತ್ತ ಹುಡುಗರು ಹೇಳಿದ್ದು. ಅವತ್ತು ನಾವೇನು ಮಾಡಿದ್ವು, ನಾಮಕರಣನ ಅರ್ಕಲಗೂಡಲ್ಲಿ ಚೇಂಜ್ ಮಾಡ್ದು. ಚೇಂಜ್ ಮಾಡಿದಾಗ ಅವತ್ತು ಏನೋ ಅದು ಹೆಸರು ಇಟ್ಟಿದ್ದಕ್ಕೂ ಒಂದು ಖುಷಿನೋ ಇಲ್ಲ ಇದು ಬಂದಿದ್ದ ಖುಷಿನೋ ಗೊತ್ತಿಲ್ಲ, ಅವತ್ತು ಒಂದು ಹೆಸರನ್ನ ಉಳಿಸ್ತು.
ನಿಮ್ಮ ನೆನಪಿನಲ್ಲಿ ಉಳಿಯುವಂಥದ್ದು ರೇಸ್ ಯಾವುದು ಸರ್?
ನಮ್ಮ ನೆನಪಿನಂತ ಉಳಿಯೋದು ಅಂತಾರೆ ಕೆಲ್ಸಿನ ಮನೆ.
ಕೆಸಿನ ಮನೆ
ಫಸ್ಟ್ ಟೈಮು ನಾವು ಒಟ್ಟಿ ಹೊಡೆದಿದ್ದು ಹಳೆಬೀಡು.
ಹೆಬ್ಬಾಳು
ಹಳೆಬೀಡಕ್ಕಿಂತ ಕೆಲ್ಸಿನ ಮನೇಲಿ ಊರ ಹತ್ರ ಆಗಿತ್ತು. ಅವತ್ತು ನಮ್ಮ ಊರ ಜನನೆಲ್ಲ ಕರೆಯೋದಕ್ಕೆ ಒಂದು ಖುಷಿ ಅಚೀವ್ಮೆಂಟ್ ಮಾಡಿದ್ದು ಅಂದರೆ ಅವತ್ತು ನಮಗೆ ನೆನಪನ್ನು ಹೇಳ್ಬೋದು.
ಅವತ್ತಂದ್ರೆ ಒಳ್ಳೆ ಫೈಟ್ ಎತ್ಗಳು ಬಿದ್ದಿದ್ದು, ಎಲ್ಲ ಫೈಟು.
ಅಂದರೆ ಫೈಟು ದೊಡ್ಡಮ್ಮನ ಹಾಕಿದ್ದು, doddamma etthu ಇದು ಎತ್ತು ಎರಡೆತ್ತು ಬಂದು ಪಿಚ್ಚೊಳಗೆ ಬಂದಾಗ ಜನಗಳು ಕೂಗಾಡಾರಲ್ಲ, ಆ ಕೂಗು ಮರೆಯೋಕೆ ಆಗ್ತಾಯಿಲ್ಲ ಇವತ್ತಿನವರೆಗೂ.
ಸರ್, ಈಗ ರೇಸ್ಗಳಲ್ಲಿ ನೀವು ಎತ್ತನ್ನು ಕಟ್ಟಬೇಕಾದ್ರೆ ಸಂದರ್ಭದಲ್ಲಿ ರೈಡರ್ಗಳು ತಮ್ಮ ಜೀವನ ಪ್ರಾಣಕ್ಕೆ ಇರುವಂಥ ಸಂದರ್ಭ ಕೆಲವು ಸಲ ಬರ್ಬೋದು, ಬರ್ದೇ ಇರ್ಬೋದು. ಯಾಕಂದರೆ ಕೆಲವು ರೇಸ್ಗಳಲ್ಲಿ ನಾವು ನೋಡಿದ್ವಿ, ಒಂದು ಎತ್ತುಗಳಿಗೆ ತೊಂದರೆ ಆಗಂತ ಅಥವಾ ರೈಡರ್ಗಳಿಗೆ ತೊಂದರೆ ಆಗಂಥದ್ದು ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ರೈಡರ್ಗಳ ಒಡನಾಟ ಹೇಗಿರುತ್ತೆ ನಿಮ್ಮದು ರೈಡರ್?
ಸರ್, ಒಡನಾಟ ಅಂದರೆ ಎಲ್ಲ ಅಣ್ಣ ತಮ್ಮದಿರ ಥರ ಇರ್ತೀವಿ. ಹತ್ತು ಬಾ ಹೊಡಿ ಅಂದರೆ ಯಾರು ಪ್ರಾಣಕ್ಕೆ ಎದುರಿ ಹೊಡಿತಾರಲ್ಲ, ಚೆನ್ನಾಗಿ ಹೊಡಿತಾರೆ. ಇವತ್ತಿಗೂ ನಮ್ಮ ಹತ್ರ ಹೊಡಿತಾರೆ. ರಾಕಿ ಅಂತ ಹುಡುಗ ಹೊಡಿತಾರೆ, ಸುನಿ ಅಣ್ಣ ಹೊಡಿತಾರೆ, ನಮಗೆ ಜಗಪ್ಪ ಅಂತೇಳಿ ಒಬ್ರು ಇದ್ದಾರೆ, ಅವರು ಹೊಡಿತಾರೆ, ನಮ್ಮ ಮೈ ಅಂತ ಹೇಳಿದ್ದಾರೆ, ಅವರು ಹೊಡಿತಾರೆ. ಪ್ರತಿಯೊಬ್ಬರೂ ನಮ್ಮ ಬಂದು ಯಾರು ಕರೆದ ತಕ್ಷಣ ಹೊಡಿತಾರೆ. ಅಂದರೆ ಅವರು ಹೆಂಗಾಗುತ್ತೆ ಏನಾಗುತ್ತೆ ಅಂತ ನೋಡಲ್ಲ.
ಕೋಲಲ್ಲಿ ಜಾಸ್ತಿ ಜಾಸ್ತಿ ಸ್ಪೀಡ್ ಇದೆ ಸರ್ ಇದು.
ಇವನ ಬಲ ಎಡಗೋಲಲ್ಲಿ ನಾವು ಎಡಗೋಲ ಹುಟ್ಟುವಣಿಕೆಯಿಂದಲೂ ಎಡಗೆ ಕಟ್ಟಿರೋದು, ಇವತ್ತಿನ ಎಡಗೆ ಕಟ್ತೀವಿ, ಎಡಗೋಲ ಸ್ಪೀಡ್ ಇದೆ.
ಎಡಗೋಲಲ್ಲಿ ಯಾವ ಯಾವ ಪೇರ್ಗಳ ಜೊತೆ ಇದುವರೆಗೂ ಪ್ರೈಸ್ ಮಾಡಿಕೊಟ್ಟಿದೆ ಸರ್?
ಬಸ್ಸಿ ಎತ್ತಿನ ಕೆಲ ಹೋಗಿದೆ, ಆಮೇಲೆ ದೊಡ್ಡಮ್ಮ ಕೆಲ ಹೋಗಿದೆ, ಹೆಬ್ಬುಲಿ ಕೆಲ ಹೋಗಿದೆ, ಆಮೇಲೆ ಬೌರಿಯ ಕೆಲ ಹೋಗಿದೆ, ಇಂದ್ರನ ಕೇಲಿ ಪ್ರೈಸ್ ಆಗಿದೆ. ಆಮೇಲೆ ಬಾವುಲಿಂಗ್ ಕೇಲಿ ಮೊನ್ನೆ ಹಾಕಿದ್ದು, ಬಾವುಲಿಂಗ್ ಕೇಲಿ ಏನೋ ಚಿನ್ನಕ್ಕೆ ಸೋತು ಬಾವುಲಿಂಗ್ ಕೇಲಿ ಹಾಕಿದ್ದೀವಿ. ಮಾಮೂಲು ಬರ್ದಂತ
ಸರ್, ಈಗ ರಾಜ್ಯ ಮಟ್ಟದ ರೇಸ್ಗಳ ಜೊತೆಗೆ ಅಂತಾರಾಜ್ಯ ಮಟ್ಟದಲ್ಲಿ ಏನಾರು ಭಾಗವಹಿಸಿದ್ದುಂಟಾ ಸರ್ ಬೆಂಗಳೂರು?
ಬೆಂಗಳೂರಿಗೆ ಈಗ
ಹೊರತುಪಡಿಸಿ ಸರ್, ಅಂತಾರಾಜ್ಯದಲ್ಲಿ ಈಗ ಕೇರಳ ಆಗಿರ್ಬೋದು, ತಮಿಳ್ನಾಡು ಆಗಿರೋ, ಮಹಾರಾಷ್ಟ್ರ ಕಡೆ.
ಅಂತಾರಾಜ್ಯ ಎಲ್ಲೂ ಹಾಕಿಲ್ಲ, ಮಹಾರಾಷ್ಟ್ರ ಕಡೆ ಅಲ್ಲೆಲ್ಲೂ ಹೋಗಿಲ್ಲ, ಕರ್ನಾಟಕದೊಳಗೆ ಆಡಿದ್ವಿ.
ಇಲ್ಲ, ಎಲ್ಲೂ ಆಗಿಲ್ಲ. ಕರ್ನಾಟಕದ ಒಳಗಡೆ.
ಸರ್, ಅಲ್ಲಿಗೆ ಬೇರೆ ಅಂತಾರಾಜ್ಯ ಸ್ಪರ್ಧೆಗೆ ಭಾಗವಹಿಸಬೇಕು ಅನ್ನೋ ಒಂದು ಹುಮ್ಮಸ್ಸಿದೆಯಾ
ಹುಮ್ಮಸ್ಸಿದೆ ಅಂದರೆ ನಮಗೆ ಟಚ್ ಯಾರು ಸಿಗ್ತಾಯಿಲ್ಲ. ಟಚ್ ಸಿಕ್ಕರೆ ನಾವು ಹೋಗ್ಬೇಕು ಅನ್ನೋ ಆಸೆ ಇದೆ, ತಮಿಳ್ನಾಡಿಗೆ ಹಾಕ್ಬೇಕು ಅಂತ, ರೇಕ್ಲಾಗೆ ಹಾಕ್ಬೇಕು ಅಂತ ಆಸೆ ಇದೆ, ಒಂದು ಹೊರಗಡೆ ಹೋಗಿ ಆಡಬೇಕು ಅನ್ನೋ ಆಸೆ ಇದೆ. ನಮಗೆ ಅಂಥ ಟಚ್ಚಲ್ಲಿ ಯಾರೂ ಇಲ್ಲ, ಬಟ್ ಹಂಗಾಗಿ ಸುಮ್ಮನೆ ಇದೆ.
ಸರ್? ಈಗ ರೇಸು ಅಂದ ತಕ್ಷಣ ಕೆಲವೊಂದು ಖರ್ಚು ವೆಚ್ಚಗಳಿದ್ದೇ ಇರುತ್ತೆ. ಇವನ್ನ ಅಲ್ಲಿ ತುಂಬ ತುಂಬ ದೂರ ದೂರಗಳಿಗೆ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಾಗ ಆ ಒಂದು ವೆಚ್ಚಗಳನ್ನೆಲ್ಲ ಯಾವ ರೀತಿ ಭರಿಸ್ತೀರಾ ಸರ್?
ವೆಚ್ಚಗಳನ್ನ ಬಳಸ್ತೀವಿ ಹೆಂಗೆ, ಜಮೀನು ದುಡಿಮೆ ಇದೆ, ಜಮೀನಲ್ಲಿ ದುಡಿಮೆ ನಾವು ನೋಡ್ಕೊಳೋದು, ಟ್ಯಾಕ್ಟ್ರಿ ಇದೆ, ಟ್ಯಾಕ್ಟ್ರಿ ದುಡಿತೀವಿ, ಒಟ್ಟಿಗೆ ಹಂಗೆ ಅನುಸರಣೆ ಮಾಡಿ ಹೋಗ್ತಾ ಇದ್ದೀವಿ.
ಏನನ್ಸು ಸರ್ ಈ ಒಂದು ನಿಮ್ಮ ರೇಸ್ ಕ್ರೇಜ್ಗೆ ನಿಮ್ಮ ಫ್ಯಾಮಿಲಿಲಿ ಯಾವ ರೀತಿ ಸಪೋರ್ಟ್
ಸಪೋರ್ಟು ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಮ್ಮ ಎಲ್ಲರದು ಸಪೋರ್ಟು ನಮಗಿದೆ.
ಮತ್ತು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾವ?
ಫ್ರೆಂಡ್ ಸರ್ಕಲ್ ಚೆನ್ನಾಗಿದೆ ಸರ್. ಫ್ರೆಂಡ್ ಸರ್ಕಲಲ್ಲಿ ಯಾರು ಎತ್ತನ್ನ ತುಂಬ್ತೀನಿ ಅಂದರೆ ಯಾರು ಒಂದು ಏನಾದ್ರು ಹೆಲ್ಪಿಂಗ್ ಆಗಲಿ, ಜೊತೆಲಿ ಬರೋದಾಗಲಿ, ಅವ್ರ ಕೆಲಸಕ್ಕೆ ಕೆಲಸ ಬಿಟ್ಟಾಗಲಿ ಎಲ್ಲರೂ ಬರ್ತಾರೆ.
ಸರ್, ನಮ್ಮದೇ ಗೂಳಿ, ಲಕ್ಷ ಗೂಳಿ ಅಂತ ಹೊಡೆದಿದ್ದು. ಇದು ಹಳೆ ರೈನ್ಸ್ ಸರ್. ಇದು
ಇದಕ್ಕೆ ಗೌಡ್
ಗೌಡ್ನ ನಮ್ಮೂರ್ ಪಕ್ಕ ಇಂದ್ರನ್ ಜೊತೆ ಹೊಡೆದಿದ್ದು.
ದೊಡ್ಡ
ದೊಡ್ಡ ಹಾಕೊಂಡು ಸೆಕೆಂಡ್ ಮನೇಲಿ ಹೊಡೆದಿದ್ದು
ಅದೇ ಕಡೆ
ಸರ್. ಇಂದ್ರನ್ ಕೈಲಿ ಹಾಕೊಂಡು ಗಡಿಹಳ್ಳಿಲಿ ಹೊಡೆದಿದ್ದು
ಬೈಕು
ರೇಸ್ನ ಒಂದು ಪ್ರಾರಂಭದಲ್ಲಿ ನೀವು ಎತ್ತನ್ನು ಕಟ್ಟಬೇಕು, ಒಂದು ರೇಸಿಗೆ ನಮ್ಮ ಎತ್ತನ್ನು ಬಿಡಬೇಕು ಅನ್ನುವಂಥ ಉದ್ದೇಶ ನಿಮ್ಮ ಮೈಂಡಲ್ಲಿ ಯಾವಾಗಿಂದ ಸ್ಟಾರ್ಟ್ ಆಯಿತು?
ಸುಮಾರು 15 ವರ್ಷ ಆಯ್ತು ಸರ್.
15 ವರ್ಷ ಆಯಿತು.
15 ವರ್ಷ ಆಯಿತು.
ಯಾಕೆ ಈ ಒಂದು ಕ್ರೇಜು ನಿಮಗೆ ಸ್ಟಾರ್ಟ್ ಆಯಿತು?
ನಾವೀಗ ಫಸ್ಟು ನಾವು ಉಳ್ಗೆಂದ ಅಂತ ಒಂದು ಎತ್ತಿತ್ತು ತೇಗುರದ್ದು, ಅವ್ರ ಜೊತೆ ಎಲ್ಲ ನಾವು ಸಣ್ಣ ಹುಡ್ಲು ಹೋಗ್ತಾ ಇದ್ದು. ಆ ಎತ್ತನ್ನು ಆಡ್ತಾ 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 ಅದೇ ಕ್ರೇಜಲ್ಲಿ ಇವತ್ತಿನವರೆಗೂ ಅದೇ ವಹಿವಾಟನ್ನು ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಚೆನ್ನಾಗಿ ಮಾಡಿದ್ರಾ?
ಹಾಂ, ಚೆನ್ನಾಗಿ ಸೂಪರ್ ಐತಣ.
ಹಗ್ಗಗೆ ಹರ್ಕತ್ತದ ಅಂತದು, ಹಗ್ಗಿಗೆ ಹರ್ಕಂದದು.
ಹಾಂ, ಇದು ಹರ್ಕೊಳಲ್ಲ, ಹರ್ಕೊಂಡು ಎಲ್ಲೂ ಹೋಗಲ್ಲ, ಇಲ್ಲೇ ಕುಣಿತಾ ಇರುತ್ತೆ.
ಹ್ಞೂ
ಬಿಟ್ಟು ಹಿಂಗೆ ಎತ್ತು ಪತ್ತು ಬಿಟ್ಟು ಹೋಗಲ್ಲ. ಏನೋ ಅಕಸ್ಮಾತ್ ಯಾರೋ ಬಂದರೆ ಓಡೋಗ್ಬೇಕಷ್ಟೇ.
ಹ್ಞೂ ಹ್ಞೂ
ಹಿಂಗೆ ಹೋಗ್ಬೇಕು ಹೋಗ್ಬೇಕು ಅಷ್ಟೇ, ಹೋಗ್ಬಿಡುತ್ತೆ. ಈ ತಿಳ್ಬೇಕು ಕಮ್ಮಿ ತಿರುಗಲ್ಲ, ಹೋಗುತ್ತೆ ಈ ಕಡೆ ಕೆರೆ ಆ ಕಡೆ ಕೆರೆಗೆ, ಅದಕ್ಕೆ ಬಿಡಲ್ಲ.
ಮತ್ತೆ ನಾನು ಜೊತೆಲಿ ಹೊಡ್ಕೊಂಡು ಹೋಗ್ಬೇಕಾ?
ಇಲ್ಲ ಹೋಗುತ್ತೆ ಸುಮ್ಮನೆ ಹಗ್ಗ ಬಿಟ್ರೆ ಸೀದಾ ಆ ಕಡೆಗೆ ಹೋಗ್ತಿರುತ್ತೆ. ಉಜ್ಜೋದು ಕೇಳಲ್ಲ, ಪಜ್ಜೋದು ಕೇಳಲ್ಲ, ಅದು ಇಳಿದು ಇಳಬೇಕು ಅಂದರೆ ಸುಮ್ಮನೆ ಇಳಿದು ಹೋಗುತ್ತೆ. ಅದು ರೂಢಿ ಆಗ್ಬಿಡುತ್ತೆ ಇಲ್ಲೇ ಹೊಡೆದು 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 ಹೊಡೆದು.
ಹೇಳಿ ಹೇಳಿ.
ಐರ
ಹ್ಞೂ, ಓಡು ನೀನು, ಹೋಗಿ ಮುಂದಕ್ಕೆ ಹೋಗು ಹೋಗು. ಹ್ಞೂ, ಹಂಗೆ ಸ್ಲೋ ಮಾಡ್ತಾ ಹೋಗಿ.
ಅದು ಕಟ್ ಮಾಡಿ, ಬರೀ ಇದು ಮಾತ್ರ ಮಾಡಿ ಬೆಂಗಳೂರು.
ಇಲ್ಲ ಇಲ್ಲ.
ಕೇಳಿದೆ ಐತೆ ಅಂತ ಬಿಡಿ.
ಅದು ಪಟಾಕಿ
ಪಟಾಕಿ ಬೇಡ ಅಂತಣ. ಇದು ಹೋದ್ರೆ ಇಟ್ಕೊಳ್ಳೋದು, ಹೋದ್ಮೇಲೆ ಇಟ್ಕೊಳ್ಳೋದು, ಅದು ಬೇರೆ ಥಿಂಗ್.
ಹಾಂ,
ಅದೇ ನೀರು ಗೊತ್ತದು.
ಅಲ್ಲಿ ಮಾತ್ರ ಮೊನ್ನೆ ಕಡೂರಿಗೆ ಹೋಯ್ದ್ರಲ್ಲ, ಚೆನ್ನಾಗಿ ಹೋಯ್ತು ಅವತ್ತು ಮಾತ್ರ ಅಲ್ಲ.
ಆಯ್ತು. ಹ್ಞೂ,
ಕಡೂರಲ್ಲಿ ಮಾತ್ರ ನಾವು ನಿಜ ಅಲ್ಲಿ ಪಕ್ಕ ಪ್ಲೇಸ್ ಆಯ್ತು ಅನ್ಕೊಂಡಿದ್ದು ನಾನು.
ಅಲ್ಲಿ ಮುರ್ಕೊಂಡಿತ್ತು
ಹಾಂ ಹಾಂ, ಹೊಡ್ಕೊಂಡು ಬೇಕಂತ ಸರಿ ಇಲ್ಲ ಕೆಲಸ ಹೋಗಿ ಬಿಚ್ಕೊಂಡು ಸಂತೆ ಒಳಗೆ ಬಂದು ನಿಂತಿತ್ತು.
ಅಲ್ಲ.
ಆ ಚೆನ್ನಾಗತ್ತೆ ಚೆನ್ನಾಗತ್ತಲ್ಲ ಅಂತ ಹಿಡ್ಕೊ ಬಂದೆ. ಏನು ಮಾಡ್ತೀರಾ, ಯಾಕೋ ಹುಷಾರಾಗ್ತಿಲ್ಲ ಅದಕ್ಕೆ. ಚೆನ್ನಾಗಿತ್ತು, ಟೊಮೆಟೊ ಕಾಯಿ ಇದ್ದಂಗಿತ್ತು ಅದಿತ್ತು. ಮೇವು ತಿಂಡಿ ಹುಲ್ಲು ನೆಟಗೆ ತಿಂತಲೇ ಇಲ್ಲ ನಾನು.
ನೆನ್ನೆ ಬರೋಣ ಅಂತಿದ್ದೆ, ಮತ್ತೆ ರೇಸಿಗೆ ಹೋಗ್ಬೇಕಾಗ್ತದೆ ಅಂತ ಸುಮ್ಮನೆ ಎಷ್ಟೊತ್ತಿಗೆ ಹೋದ್ ನೆನ್ನೆ?